ಕಿಶೆದಾಗ ರೊಕ್ಕ ಇಲ್ಲ, ದಿನ ಬಳಸುವ ವಸ್ತು ಬಾಳ ದುಬಾರಿ ಆಗೈತೆ. ದುಡಿಲಕ್ಕ ದುಡಿಮೆ ಇಲ್ಲ, ಕಿಶೆದಾಗ ರೊಕ್ಕ ಇಲ್ಲ, ದಿನ ಬಳಸುವ ವಸ್ತು ಬಾಳ ದುಬಾರಿ.
ಏ ಹಾಯ್ ಮಗ, ಹೇಗಿದೀಯಾ?
ಆರಾಮಪ್ಪ, ನೀನ?
ಏ ಆರಾಮದಿಂಪ. ಬಾಳ ದಿನ ಆತಲ್ಲ ನೋಡಿ, ಇಷ್ಟ ದಿನ ಎಲ್ಲೋಗಿದ್ದಿ?
ಏ ಅವು ಇವು ಕಾಲೇಜ್ ಅವು ಇವು ಕೆಲಸದಾಗ ಬಿದ್ದಿದ್ದಾವ, ಬಾಳ ದಿವಸ ಆದ್ಮೇಲೆ ಭೇಟಿಯಾಗ
ಕಾಲೇಜ್ ಮುಗೀತು ಅನ್ಸತ್ತಲ್ಲ ಮತ್ತೆ?
ಇರದ ಬಿಡದು, ಕಾಲೇಜ್ ಬಿಟ್ ಬಿಡ.
ಹಾ.
ಮತ್ತ ಈಗ ಏನಾರ ಎಲ್ರ ಕರ್ಕೊಂಡ್ ಹೋಗ್ತೇನೆ ಹಂಗ?
ಏ ಬಾಳ ದಿನ ಸಿಟ್ಟಿಂಗ್ ಆತಲ್ಲ, ಸಿಟ್ಟಿಂಗ್ ಹಾಕೊಂಡ್ ಪ್ಲಾನ್ ಮಾಡಮ್ ಬರ್ರ ಮಾರ್ರೆ.
ಬಾ, ಸಿಟ್ಟಿಂಗ್ ಮಾಡಮ್ ಬಾ, ಸಿಟ್ಟಿಂಗ್ ಚಾಲೂ ಮಾಡಮ್ ಬಾ ಈಗ.
ಸರಿ, ಹಂಗಂದ್ರ ಹೋಗೋಣ ಸಿಟ್ಟಿಂಗ್.
ಏ ಚಾಲೂ ಮಾಡಪ್ಪ.
ಏ ತಡಿ ಓ ಮಾರ್ಯ, ಇದು ನಿಮ್ಮ ಮನೇನು ಇದು?
ಹಾ, ಇದ.
ಮತ್ತೆ ಕದಾಕ್ ಬಾರೋಪ್ಪ, ಮತ್ತೆ ನಿಮ್ಮ ಮನೆಯವ್ರು ಬಂದ್ ನೋಡಿದಂದ್ರ ಮತ್ತೆ ಸ್ವಲ್ಪನೇ.
ಒಂದ್ ನಿಮಿಷ ತಡಿ, ಅವ್ರ ಮನೆ ಐತಲ್ಲ. ಏ ಹಣ್ಮಕ್ಳೆಲ್ಲ ಎಲ್ಲ ಒಳಗಿರ ಬರಾಕ್ ಹೋಗ್ಬೇಡ.
ಮತ್ತೆ ಹ್ಮ್ ಏ ಇಬ್ರಿಗೆ ಮಜಾ ಬರ್ತಾ ಇಲ್ಲಪ್ಪ.
ಚಾಲೂ ಮಾಡೋಣ.
ಟೀಮಿಗೆ ನಿಮ್ ಟೀಮ್ ಯಾರು ಇದಾರೆ ಕರೆಸ್ತೇನೆ ನೋಡು ಮಾರ್ಯ.
ಏ ಓದ್ತಿ ಸ್ಕಿಟ್ ಮಾಡ್ದಾಗ ಅವ ಯಾರೋ ಕುಡುಕ್ಲಿದ್ನಲ್ಲ, ಎಲ್ಲದನವ?
ಏ ಹೌದಲ್ಲ, ಏ ಅವ್ನ್ ಕರಿ, ಬಾವ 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 ಕರಿ.
ಕರಿ ಅವಂಗ ಫೋನ್ ಹಚ್ಚ ಅವಂಗ.
ಲೇ ಯಾವ್ದ್ಲೇ ಲೋಕಲ್ ಮಸ್ತ್ ಐತಿ.
ಏ ಯಾವ ಬ್ರ್ಯಾಂಡ್ ಪಾ ಅದು, ಬಾರಿ ಐತಲ್ಲ.
ಲೇ ತಡಿಯೋ ತಡಿಯೋ, ಏ ಎಲ್ಲ ಖಾಲಿ ಮಾಡ್ಬೇಡ್ರಿ, ತಡಿಯೋ.
ಸ್ವಲ್ಪ ಅಳ್ಗಾಡ್ಸದೆ.
ಏನ್ ಮಗ ಫುಲ್ ಹಂಗ್ ಫುಲ್ ಶಾಪ್ ಒಳಗ್ ನಿಂದೆ ಹವ ಅಂತ.
ಸೈಲೆಂಟ್ ಆಗಿರ್ರಿ. ಏ ನಾವ್ ರೆಗ್ಯುಲರ್ ಕಸ್ಟಮರ್ ಅಲ್ಲ, ಅನ್ಲಿಮಿಟೆಡ್ ಕಸ್ಟಮರ್.
ಏ ನಮಗೂ ಒಂದ್ ಯಾವ್ದ್ರ ಚಲೋ ಬ್ರ್ಯಾಂಡ್ ಸಜೆಸ್ಟ್ ಮಾಡಪ್ಪ.
ಇಲ್ಲ ಐತಲ್ಲೋ ಚಲೋ ಬ್ರ್ಯಾಂಡ್ ಅಂತ. ಏ ಲೋಕಲ್ ಬ್ರ್ಯಾಂಡ್ ಕೊಡಿ ನೀ.
ಏ ಅದು ಬರೀ ಬಿಡು. ಅಲ್ಲೋ ಮೊನ್ನೆ ಫಾರಮ್ ಇದು ಫಾರಿನ್ ಮಾಲ್ ತರ್ಸನ್ ಬೇಕನ್ನ, ಮತ್ತೆ ಟ್ರೈ ಮಾಡ್ತೇನೆ.
ಏ ಮೊನ್ನೆ ಅದು ಫಾರಿನ್ ಲಿಂತ ಹತ್ತು ಸಾವಿರ ರೂಪಾಯಿ ಕೊಟ್ಟು ತರ್ಸಿನ್ಪಾ.
ನೀ ಹತ್ತು ಸಾವಿರ ಅಲ್ಲ, ಒಂದ್ ಲಕ್ಷ ಕೊಟ್ಟು ತರ್ಸೆ. Local brand is local.
ಏ ಅಪ್ಪ ಸರಿ ಬಿಡಪ್ಪ. ಏನು
ಎದಕ್ ಕರ್ಸಿದ್ರು ನೀವು ನಮಗ?
ಏ ಏ ಸಿಟ್ಟಿಂಗ್ ಸಿಟ್ಟಿಂಗ್ ಆಡಪ್ಪ, ತೆಗೀರಿ
ಏ
ಇಲ್ಲಿ ಬಾರೆ.
ಕಾರ್ಡ್ ತೆಗಿ.
ಅಲ್ಲಿ ಗಾಡಿಗೆ ನಿಂತು ಬಿಡ್ರಿ.
ಗಾಡಿಲೇ ತೋರ್ ಕುಂತೇನ.
ಏ ಸಿಟ್ಟಿಂಗ್ ಬೇಡ, ಸಿಟ್ಟಿಂಗ್ ಬೇಡ ಬೇಡ. ದೀಪಾವಳಿ ಮುಗಿದು ಬಾದ್ರ ಆಗೈತೆ. ಈ ಚಾರ್ಲಿ ಅಂತ ಹೊಸ ಗೇಮ್ ಐತಿ.
ಏ ಶಿಫ್ಟಿಂಗ್ ಇಲ್ಲ ಅಂದ್ರ ನೋಡಪ್ಪ, ಒಬ್ನ ಕುಡಿತೀನ.
ಏ ಚಾರ್ಲಿ ಗೇಮ್ ಚಲೋ ಐತಿ, ಆಡಲಿ ಆಡ್ಲಿ.
ಏ ತಡಿಯೋ, ಅವನು ಹೇಳ್ದ ನಿಜ ಐತಿ. ಬರೀ ಸಿಟ್ಟಿಂಗ್ ಮಾಡಿ ಮಾಡಿ ಇದಾಗೈತಿ, ಅದ ಆಟ ಆಡಿ ಬೇಜಾರಾಗೈತಿ.
ಸ್ವಲ್ಪ ಯಾವ್ದೋ ಬ್ಯಾರೆ ಗೇಮ್ ತಡಿಯವ.
ಚಾರ್ಲಿ ಅಂತ ತಡಿ ನೋಡೋಣ ಅಂತ, ಅದೇ ಆ ಗೇಮ್
ಇವ ಆತ ಸುಮ್ಮನೆ
ಹೋಗ್ಲಿ.
ಹಾ ಆಯ್ತು.
ಸ್ವಲ್ಪ ಸ್ವಲ್ಪ ಹಾಕಿ ಈಗ ಕುಡ್ಕೊಂತ ನೋಡೋಣ ಅಂತ.
ಏ ಏ ಕಾಪಿ ಕೂಡ ಐತ್ರಲ್ಲ. ಏ
ಹಾ, ಹೆಂಗದು ಆಟ ಆಡೋದು?
ಏ ಚಾರ್ಲಿ ಅಂದ್ರೆ ಏನಿಲ್ಲ, ಒಂದ್ ಬಾಟ್ಲಿ ಇಟ್ಟಿರ್ತೀನಿ, ಈ ಕಡೆ ಎಸ್ ಆರ್ ನೋಡ್ರ ಇರ್ತ, ಎಸ್ ಅಂತ ಐತೆ ಅಂತ, ಇನ್ನೊಂದ್ ಐದು ಅಂತ ಅರ್ಥ ಅಷ್ಟ ಮುಗೀತ, ಏನಿಲ್ಲ ಅದ್ರೊಳಗೆ.
ಹಾ ಓ ಹೌದಾ?
ಕರೆಕ್ಟ್ ಗೊತ್ತೈತಿಲ್ಪ ಮತ್
ಏ ಕೈ ಏನು ಅಷ್ಟು ಸೆ
ಏ ಫುಲ್ ಫುಲ್ ಫುಲ್.
ಹೆಂಗ ಆಡಿಸಿ.
ಏನು?
ನಿಮಗ ಬಾಳಕಿನ್ನ.
ಏ ಚೆಸ್ ಮಾಡ.
ಹಾ
ಏ
ಹೆಂಗೈತಿ?
ಲೋಕಲ್ ಬ್ರ್ಯಾಂಡ್, ಲೋಕಲ್ ಬ್ರ್ಯಾಂಡ್.
ಫಾರಿನ್ ಮಾಲನ್ ತಗೋ, ಇಲ್ಲೇ ಐತ್ ನೋಡ.
ಆ ಫಾರಿನ್ ಬೇಡ, ಲೋಕಲ್ ಬೆಸ್ಟ್.
ಏ ಲೋಕಲ್ ಲೋಕಲ್ ಬೇಕು ಬರವನ.
ಏ ಇವೇನು ಕೂಲ್ ಸೆಟ್ ಆಗುಂತಲ್ಲ, ಅದ್ರಾಗ ಏನ್ ಮಿಕ್ಸ್ ಮಾಡಿ ಮತ್ತೆ?
ಏ ಏನಿಲ್ಲ.
ಏ ಅದು ಕುಡಿಯೋದ್ ಸಾಕ ಈಗ ಅದ.
ಏ ಭಾರಿ ಮಜಾ ಐತ.
ಏ ಗೇಮ್ ಆಡ್ರು, ಗೇಮ್ ಚಾರ್ಲಿ ಗೇಮ್ ಆಡ್ರು, ಆಡಿಸ್ತೀನಿ ಆಡ್ರು, ಮಸ್ತ್ ಐತೆ ಆಡು ಆಡು.
ಏನ್ ಬಾಟಲ್ ಅಂತ ಕೊಡಪ್ಪ ಅವಂಗ, ಆಡಸ್ತಾನ. ಬಾಟಲ್ ಕೊಡ ಅವಂಗದ.
ಏನು ಚಾರ್ಲಿ ಗೇಮ್ ಅಂದ್ರಿ ಏನು?
ಏ ಆಡ್ಲಿ, ನಾ ತೋರಿಸ್ತೀನಿ ಆಡ್ಲಿ ಇಲ್ಲಿ.
ಹೆಂಗ ಹೇಳ?
ಹೇಳು ಹೆಂಗೋ.
ಹೇಳೋದ ಆಟ ಹೆಂಗ ಆಡೋದ್ ಹೇಳ.
ಏನಿಲ್ಲ, ಎಸ್ ಆರ್ ನೋಡೋಣ, ಎಸ್ ಅಂತ ಐತೆ ಅರ್ಥ, ನೋ ನೋ ಅಂತ ಇಲ್ಲ ಅಂತ ಅರ್ಥ, ಅಷ್ಟೇ ಮುಗೀತ.
ಏನೈತಿ ಏನಿಲ್ಲ.
ಏನೈತಿ ಏನಿಲ್ಲ.
ಅದ ಐತೆ, ಅದ ಐತೆ, ಆಡ್ ನೋಡ ಗೊತ್ತಾಗತ್ತಾ ಕುಡ್ಕ.
ಸರಿ ಸರಿ, ಕೊಡು ಕೊಡು ತಗೋಪ್ಪ.
ತೋಪ ತಿರ್ಗಿಸಿ.
ಹಾ
ಬಾಟ್ಲಿ ಹೊಡಿತಂದ್ರ ನೋಡ, ನಾಲ್ಕು ಬಾಟ್ಲಿ ಕೇಳ್ತೀನಿ.
ಆದಾಳೆ ಕುಡ್ಕ. ಏ ನೋ ಬಂತೆ, ನೋ ಬಂತೆ, ನೋ ಬಂತೆ,
ಏ ನೋ ಬರ್ತಿ ನೋ ಬರ್ತಿ. ಏನು ಏನದ?
ನೋ ಬಂದ್ರೆ ಎಲ್ಲಿ? ತಡಿ ತಡಿ, ನೋ ಬಂದ್ರೆ ಎಲ್ಲಿ?
ನೋ ಬಂದ್ರ ನೋ.
ಏನಿಲ್ಲ ಅಂತ ಅರ್ಥ, ಏನಿಲ್ಲ ಅಂತ
ನೋ ಬಂದ, ನೋ ನೋ ನೋ
ಇಲ್ಲ ಇಲ್ಲ
ಅರ್ಥ.
ಇವು
ಇಲ್ಲ ಇಲ್ಲ
ನೋ ಇಲ್ಲ ಇಲ್ಲ.
ಏನಿಲ್ಲ.
ಇಲ್ಲ
ಏ ಮಗ,
ಇನ್ನೊಮ್ಮೆ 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 ಇನ್ನೊಮ್ಮೆ.
ಇಲ್ಲ
ಏ ತಡ್ರಿ, ನಾನು ನೋ ಅಂದ್ರೆ ಏನ್ ದೆವ್ವ ಏನು ಇಲ್ಲ ಅಂತ ಮತ್ತೆ ಐತನ್ ಮಾಡಿದ್ನಲ್ಲೋ ಮಾರ್ಯ.
ಏ
ತೋ.
ಏನೇನ್ ತಡಿ ತಡಿ.
ಓ ಸರಿಪ್ಪ.
ಎಸ್ ಬಂತು, ಎಸ್ ಬಂತು, ಎಸ್ ಬಂತು, ಎಸ್ ಬಂತು.
ಹೋ ಎಷ್ಟಂದ್ರ?
ಏ ದೆವ್ವ ಐತಿ, ದೆವ್ವ
ಐತೆ ಅಂತ ಅರ್ಥ.
ಇವ್ಕಿನ್ ದೊಡ್ಡ
ಐತಿ,
ಏ ಮಕ್
ಇಲ್ಲ.
ದೆವ್ವ ಐತಿ.
ಏ ಎಲ್ಲಿದ್ದು ಸೌಂಡು?
ನಂಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲಪ್ಪ.
ದೆವ್ವ ದೆವ್ವ.
ಲೇ ಮಗಳ, ಯಾ ಚಾರ್ಲಿ ಗೇಮ್ ತಂದಿಲ್ಲ ಏನಿತ್ತು?
ಏ ನಂಗೆ ಹೆಂಗ್ ಗೊತ್ತಿಲ್ಲಪ್ಪ ಈ ತರ ಅಂತೇಳಿ ಗೊತ್ತಿರ್ಲಿಲ್ಲ ನಂಗ.
ಏ ಅದು ಸಿಟ್ಟಿಂಗ ಚಲೋ ಐತೆ.
ಏ ಗೊತ್ತಿರ್ಲಿಲ್ಲ ಮರ, ನಂಗೆ ಗೊತ್ತಿರ್ಲಿಲ್ಲ ಮರ.
ಏ
ಏನ್ ಗೊತ್ತಿರಲ್ಲ ನಿಂಗೆ? ಎಣ್ಣೆ ಹೊಡಿ ಕೊಡ್ತಿತ್ತಿಲ್ಲ.
ಹಾ
ಏ ಕುಡ್ಕ ನೀ ಎದುರು ಬೀಳಪ್ಪ, ನಾನು ನಂಗೆ ಹೆದರಿಕೆ.
ಏ ಸ್ವಲ್ಪ ಮಿಕ್ಸರ್ ಮಾಡಿ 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 ಮಿಕ್ಸರ್ ಮಿಕ್ಸರ್.
ನಂಗೇನ್ ಧೈರ್ಯ ಐತಿಪ್ಪ.
ಏನಾತು ಏನಾತು?
ಏ ತಗೊಂಬರ್ಲಿ.
ಏ ಮೂಗ ದಾಡಿ ಹಾಕೊಂಡಿದ್ದೇವ ಮರ ಅಕ್ಕ.
ಏ ಅವನ್ ಬಾಯಾಗ ತಿಂದು ಮೂಗ್ನಾಗೆಲ್ಲ ಯಾಕೆ ತಿಂತೀನಿ ನೀನು?
ಏ ಮೂಗ ಹೆಂಗ ಹೋಗ್ಬಿಡ್ತು ಮರ, ಗೊತ್ತಾಗಿಲ್ಲ.
ಅದಾತ್ ಅದಾತ್.
ಹಂಗೆಲ್ಲ ನೋಡ.
ಲೇ ಕುಡ್ಕ ಏನಿದೆ?
ನೀನ ಮಾಡಿ ನನ್ ಮ್ಯಾ ಬರ್ತಾನ ನೀವ ಹೋಗಪ್ಪ.
ನೀನ ಮಾಡಿದ್ದು ಹೌದು.
ಏ ಅದ್ರಿಕೆ ಆಗೊಂದೈತ್ಲೆ ನಂಗೆ ಯಾಕೋ.
ಹೌದು, ನಂಗೆ ಹೆದರಿಕೆ ಆಗುತ್ತೆ ಮರ.
ಎದ್ರಿಕೆ ಆಗತ್ತೈತೆ, ಕುಡಿ ಕುಡಿ, ಸ್ವಲ್ಪ ಕುಡಿ, ಏನಾಗಲ್ಲ.
ಗೊತ್ತಿಲ್ಲ.
ಯಾರೇ ನೀನು? ಕಲ್ಪನಾ. ಇಲ್ಲಿಗೆ ಯಾಕೆ ಬಂದೆ? ಲೆಕ್ಕ ಚುಕ್ತಾ ಮಾಡೋದಿಕ್ಕೆ. ಅರ್ಥ ಆಗೋ ಹಾಗೆ ಹೇಳು.
ಏ ಅದ ಆತ ಅದ ಆತ. ಈಗ ಒಂದ್ ಸ್ಟೋರಿ ಹೇಳ್ತೀನಿ ಕೇಳಾನ.
ಏ, ಹೌದು, ಏನು ಸ್ಟೋರಿ?
ಸ್ಟೋರಿ ಏನಂದ್ರ, ಮೊನ್ನೆಪ್ಪ ನಾನು ಇಲ್ಲಿ ಹೋಗಿದ್ದೆ, ಇಲ್ಲ ಎರಡ್ನೂರ್ ಮೀಟರ್ನಾಗ ಒಂದ್ ಪಸ್ ಪಸಂಗಟ್ಟಿ ಐತಿಪ್ಪ.
ಅದ ಸಪ್ನಾ ಬಾರ.
ಹಾ, ಅಲ್ಲಿ ಅಲ್ಲಿ ಅದ್ರ ಮುಂದೆ ಐತಿ.
ಹಾ ಹಾ.
ಅಲ್ಲೇ ಒಂದ್ ಸ್ಮಶಾನಗಟ್ಟಿ ಐತಿ, ಅಲ್ಲಿ ಹೋಗಿ ಕುಂತೀನಿ. ನೀವು ಮಾತು ಕರೆದ್ರ ಬರ್ತೀರಿ ಅಂತ ಗೊತ್ತಿದ್ದಿದ್ದಕ್ಕ ನಾ ಒಬ್ನ ಹೋಗಿನಿ ಕುಡ್ಯಾಗ.
ಭಾರಿ ಬಿಡಪ್ಪ ನೀನು ಕುಡ್ಕ.
ಅಲ್ಲಿ ಹೋಗಿಂಪ ಕುಡ್ಯಾಗ ಅಂತಂದೆ ಹೋಗಿ ನೀ ಒಬ್ನ ಫುಲ್ ಟೈಟ್ ಆಗಿ ಹಿಂಗ್ ಬಿದ್ದೀನಿ ಹಿಂಗ.
ಹಾ
ಯಾರ ಯಾರನ ನನ್ನನ್ನು ಬಿಡಿ ನನ್ನನ್ನು ಬಿಡಿ ಅಂತ ನಾನು ಹಿಡ್ಕೊಂಡೆ ಅಲ್ಲ.
ಹ್ಮ್
ಏನನಪ್ಪ ನನ್ನನ್ನು ಬಿಡಿ ನನ್ನನ್ನು ಬಿಡಿ ಅಂತ.
ಹಾ
ಹಾ
ನಾನ್ ನಾ ಕೇಳಿದೆ, ನಿಮ್ದೇನ್ ಹಿಡ್ಕೊಂಡಿನ್ರಿ ನಾ ಬಿಡಾಗ ಅಂತಂದೆ.
ಹಾ.
ಏ ಇದು ನೀ ಎಲ್ಲಿ ಬಂದಿ ಗೊತ್ತಿದ್ದೇನೋ ಅಂತ. ಆಮೇಲೆ ನೋಡ್ತೀನಿ ನಾನು ಕುಡ್ದಿದ್ದೆಲ್ಲ ಒಂದ್ ನಿಮಿಷ ಒಳಗ ಇಳಿದು ಬಿಡುತ್ತೆ. ಯಾಕಪ್ಪ ಅಂದೆ. ತಡಿ ತಡಿ ಏನ ಸೌಂಡ್
ಇಲ್ಲಿ ಎಲ್ಲಿ ಸೌಂಡ್ ಅದು?
ಏನಪ್ಪ ಏನ್ ಸೌಂಡ್ ಇದೆ?
ಏನದು?
ಅಯ್ಯೋ ಅಯ್ಯೋ, ಯಾರು ಬಂದ್ರಲ್ಲಿ? ಅಯ್ಯೋ, ಬಂದ್ ಯಾರು ಬಂದ್ರಲ್ಲಿ?
ಲೇ
ಸ್ವಲ್ಪ ಹಿಂಗ್ ಮಾಡುವ.
ಲೇ ಲೇ ದೆವ್ವ ಬಂದೈತ್ಲೇ.
ಗೊತ್ತಿದೆ ಕುಡ್ಕ.
ಲೇ ಹೋಗ್ಲಿ.
ಕುಡ್ಕ ಕುಡ್ಕ.
ಇಲ್ಲೇ ಜಗ್ಗಿ ಬರ್ತೀನಿ.
ನಮ್ ಬಾಸ್ ಬರ್ತಾರ ನೋಡು.
ಯಾರಿನ್ ಬಾಸ್ ಬರ ಮುಂದೆ ಒಂದ್ ಕ್ವಾರ್ಟರ್
ಯಾರೇ ನೀನು? ಕಲ್ಪನಾ. ಇಲ್ಲಿಗೆ ಯಾಕೆ ಬಂದೆ? ಲೆಕ್ಕ ಚುಕ್ತ ಮಾಡೋದಿಕ್ಕೆ. ಅರ್ಥ ಆಗೋ ಹಾಗೆ ಹೇಳು.
ಲೇ, ಯಾವ್ದೋ ದೊಡ್ಡ ದೇವ್ ಬಂತ್ಲಿ ಇನ್ನೊಂದು. ಲೇ ಹೋಗ್ಲೇಪ್ಪ, ಡೀಲ್ ಮುಗ್ಸ್ಕೊಂಬ ನೀನ.
ತಡಿ ತಡಿ, ಧೈರ್ಯ ಬರ್ಲಿ.
ಲೇ ಮಾವ ಕರ್ಕೊಂಬಂದಿದ್ದು ಚಲೋ ಆತ್ಪ.
ಯಾರಮ್ಮಿ ನೀನು? ಏ ಕಲ್ಪು, ಏ ಚಂದದಿಯಲ್ಲ. ನೀ ಬಾಸರಾಗಿರು ಬೀಸರ ಬೇಕಾ? ಒಂದ್ ಕ್ವಾರ್ಟರ್ ತಗೊಂಬಂದಿದ್ನಲ್ಲ, ನಿಮ್ಮ ಅಕ್ಕಗೆ ಹೇಳಿದ್ಯಾ? ಎಲ್ಲೈತಿ?
ಲೇ, ಯಾವ್ದೋ ದೊಡ್ಡ ದೇವ್ ಬಂತ್ಲಿ ಇನ್ನೊಂದು.
ಏ
ಲೇ ಹೋಗ್ಲೇಪ್ಪ, ಡೀಲ್ ಮುಗ್ಸ್ಕೊಂಬ ನೀನ.
ತಡಿ ತಡಿ, ಧೈರ್ಯ ಬರ್ಲಿ.
ಏನ್ ತರ್ಲಿ ಮಂತ್ರ?
ಲೇ ಮಾವ ಕರ್ಕೊಂಬಂದಿದ್ದು ಚಲೋ ಆತ್ಪ.
ಯಾರಮ್ಮಿ ನೀನು?
ಕಲ್ಪನಾ.
ಏ ಕಲ್ಪು, ಏ ಚಂದದಿಯಲ್ಲ.
ಬಾಸ್ ಅಂತ ಹೇಳ್ಯಾರಿಲ್ಲ ಅವ್ರು.
ನೀ ಬಾಸರಾಗಿರು ಬೀಸರ ಬೇಕಾ? ಒಂದ್ ಕ್ವಾರ್ಟರ್ ತಗೊಂಬಂದಿದ್ನಲ್ಲ, ನಿಮ್ಮ ಅಕ್ಕಗೆ ಹೇಳಿದ್ಯಾ? ಎಲ್ಲೈತಿ?
ಏ, ಎದಕ್ ತರಕುರ?
ಏ
ಏ ಏ, ಏನ ಏನ ಏ ಏ, ನೀ ಏನ ಕಲ್ಪ ಅದೇ ಬಾಯ್, ನಮ್ ಗಂಡ ಬಂದಾನ ಇಲ್ಲಿ, ಬಾ.
ಏ ಬಾಬಾ ಸ್ವಾಮಿ ಬಾ.
ಏನ್ ಮಾಡ್ತಿ?
ಏ ಏನಾತ್ಲೆ? ಏನಾತ್ಲೆ ಏನಾತ್ಲೆ? ಅಯ್ಯೋ, ಬಿಡು, ಏನಾಗೈತೆ ಅವಂಗ? ಏ ಏ ಏ, ನೋಡ್ಲೆ ನೋಡ್ಲೆ, ಕುಡ್ಕ ಕುಡ್ಕ ನೋಡ್ಲೆ.
ನಾ ಏನ್ ಹೇಳಂದಿನಿ?
ए बाबा, अच्छा इधर अच्छा मेरा गलती है.
ಏ, ಏನಾಗೈತ್ಲೆ ಅವಂಗ?
ಒಂದ್ ಏಟ್ ಕುಡಿದ್ರ ನಡೀತಪ್ಪ.
ಏ, ಏನಾರ ಮಾಡ್ಲಿ ಕುಡ್ಕ, ಏನಾರ ಮಾಡ್ಲಿ, ದೆವ್ವ ಇದ್ದವಂಗ.
ಬರ್ರಿ.
ಏ
ಏ
ಏ ನೀವು ಬರ್ಲಿ, ಒಬ್ಬೊಬ್ಬರ
ಏ ಬಿಡೋಲೆ, ಗುರುಜಿನ್ ಕರ್ಸ್ಲೆ, ಗುರುಜಿನ್ ಕರ್ಸ್ಲೆ.
ಗುರುಜಿ
ಗುರುಜಿ ಏನದಿ ಬಾಪ.
ಯಾರು ಏನ್ ಮಾಡ್ತಾರ ಕರ್ಕೊಂಬ.
ಏ ಇರ್ಕಲೆ ಅಲ್ಲಿ ಒಳಗದ ಗುರುಜಿ.
ಕಿರಣ ಅದು.
ಏ ಗುರು, ಗುರುಜಿನ್ ಕರ್ಕೊಂಡ್ಬರ್ತೀಯ ಅಲ್ಲಿ, ಇಲ್ಲೇ ಇರ್ಲಿ.
ಓ, ಇದು ಇದು ಬರವಲ್ಲ
ಏ ಲಿಂಬೆಂಬ ಲಿಂಬೆಂ ಬಾಬಾ.
ನಂಗೂ ಅಂತ ಗುಳ್ಸೆ.
ಅದಕ್ಕ ಬನ್ನಿ
ಅವ್ನ ಏನೋ ಮಾಡ್ಯಾರ ರಾಜೇಂದ್ರ ಮಾಡಿರ್ಬೋದು ಅನ್ಸುತ್ತೆ.
ಅವ್ರಿಗೆಲ್ಲ ಏನ್ ಮಾಡಕ್ ನಿಮ್ಮಟ್ಟು ನಿಮ್ ಗಂಡು ಮಂದಿ
ಗುರುಜಿ, ನೋಡಿ ಗುರುಜಿ,
ಒಂದ್ ನಾಲ್ಕು ದೆವ್ವ ಜೊತೆ ಡ್ಯಾನ್ಸ್ ಮಾಡೋ ಮುಂದೆ ಇವ್ಗೂ ದೆವ್ವ.
ಈರಣ್ಣ,
ಗುರುಜಿ ಗುರುಜಿ.
ಹಾ ಹಾ.
ಏ
ನಡಗಾತ.
ಲಿಂಬೆಂ ಬಾಬಾ ಗುರುಜಿ, ಯಾರ್ ಲಿಂಬೆಂ ಬಾಬಾ ಗುರುಜಿ?
ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು.
ಹಾ
ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ಲಿಕ್ಕೆ ಮನಸ್ಸುಂಟು, ಹೋಗ್ತದೆ ಹೋಗ್ತದೆ, ದಾರಿ ಬಿಡಿ.
ಹಾ
ಹಾ, ಸರಿ ಬಿಡಿ, ಸರಿ.
ಬನ್ನಿ ಬನ್ನಿ ಬನ್ನಿ, ಅಂತರಂಗದಿಂದ ಬಹಿರಂಗ.
ಹೌದಾ ಗುರುಜಿ?
ಹೌದೌದು, ಅಂತರಂಗದಿಂದ.
ಏ ಇಷ್ಣ ಸ್ವಲ್ಪ.
ಅಂತರಂಗ ಆದ್ಮೇಲೆ ಬಹಿರಂಗ.
ಪ್ರಳಯಂ ಪ್ರಳಯಂ ದುಷ್ಕೃತ ವಲಯಂ ಪ್ರಬಲಂ ಪ್ರಚಲಂ ದುರ್ದಮ ನಿಲಯಂ ಸನಿಪಾತ ಅಜಸ್ರ
ಅಯ್ಯೋ.
ಘೋರಾತಿ ಘೋರ ದೌರ್ಜನ್ಯಂ.
ಏ ಗುರುಜಿ ಮಾಡ್ಕೊಂಡ್ಲೆ.
ಏ ಎಣ್ಣೆ ಹಾಕ್ತಿರಲ್ಲೋ.
ಏ ನೀ ಯಾವ ಗುರುಜಿ ಓಪ? ಸೈಡ್ ಬಾ, ಸೈಡ್ ಬಾ.
ಏ ಕುಂದ್ರಿ, ಎಲ್ಲಾರು ಕುಂದ್ರಿ, ನಾ ಎಲ್ಲ ಮಾಡ್ತೀನಿ.
ಏ ಮಳೆ ಮಳೆ ಕುಡ್ಕ.
ಇಲ್ಲ ಇಲ್ಲ, ಏನಾಗಿಲ್ಲ. ನಿನ್ ಹೆಸರೇನಮ್ಮಿ?
ಏ ನಮ್ ಗಂಡವ.
ನಿನ್ ಗಂಡ ನಿಮ್ ಮನ್ಯಾಗ ನನ್ ಕಡೆ ಅಲ್ಲ.
ಕಲ್ಪನಾ ಕಲ್ಪನಾ.
ಓಂ ಕಲ್ಪು ಗಿಲ್ಪು, ನೀವ್ ತಿಂತೀರಿ ಎಲ್ಲಾರು ಕುಲ್ಪು. ತೂ ತೂ ಅಂತ ತಗೊಳ್ಳಿ.
ಥೋ ಥೋ ಥೋ.
ಅಪ್ಪಿ, ಸ್ವಲ್ಪ ಸೈಡ್ ಬಾ ಅಪ್ಪಿ.
ಓಂ ಕಲ್ಪು ಗಿಲ್ಪು, ನೀವೆಲ್ಲಾರು ತಿಂತೀರಿ ಕುಲ್ಪು. ಏನೋ ಮಾರ, ಇದು ಇನ್ನಾದ್ರೂ ಹಿಂಗೂ ಹೋಗೋಲ್ದೆ.
ಸಾಂಗಾಡ್ಲೆ ಹೋಗತ್ತ ನೋಡ.
ಮಾಡ್ತೀನಿ ತಡಿ. ಕುಂದ್ರಿ, ಇಲ್ಲ ಕುಂದ್ರಿ, ನೀ ಇಲ್ಲಿ ಡೈರೆಕ್ಷನ್ ಚೇಂಜ್ ಆಗ್ಬೇಕಲ್ಲ. ಕುಂದ್ರ. ಏ ಹಿಂಗ್ ಹೋಗ್ಬೇಕಲ್ಲ, ಹಿಂಗ್ ಬರ್ತದ ಇದ್ರಾಗ. ಹಾ, ಭಾಗ್ಯಂದರ ಲಕ್ಷ್ಮಿಗೆ ಬಾರಮ್ಮ, ಭಾಗ್ಯಂದರ ಭಾಗ್ಯಂದರ ಲಕ್ಷ್ಮಿಗೆ ಬಾರಮ್ಮ. ಹೆಜ್ಜೆಯ ಮೇಲೊಂದ್ ಜಿಜ್ಜಿ, ಹೆಜ್ಜೆಯ ಮೇಲೊಂದ್ ಜಿಜ್ಜಿ, ಹೆಜ್ಜೆಯ ಮೇಲೊಂದ್ ಗೆಜ್ಜೆಯ ನೀರುತ. ಮುಂದೆ ನಂಗ್ ಬರ್ತಿಲ್ಲ.
ಏ ಅಂದ್ರು ಹೋಗೋಲ್ದಲ್ಲೋ ಇದು. ಏನ್ ಮಾಡ್ಬೇಕು ಇದು? ಏ ನೀ ಗುರುಜಿ ಅಂತ ಲೋ ಮಾರ್ಯ, ನನಗ ಏನ ಮಾಡಿರ ಆತು.
ಈ ಅಂತರಂಗ ಬಹಿರಂಗ ಪೂಜಾರಿ.
ತಪ್ಪು ಕುಡ್ದಾರ ನೋಡ್ರಿ ಏನ್ರ.
ಕುಡ್ಕ ಅವ್ರನ್ನ ಕುಡಿಸ್ಬಿಟ್ಟೆ ಕುಡ್ಕ ನನ್ ಮಗನ.
ಗುರೂಜಿನ ಕುಡ್ದಾನ, ಗುರೂಜಿನ ಕುಡ್ದಾನ ಅಂದ್ರ ಇವು ಕಲ್ಪು ಗಿಲ್ಪು ನೀವೆಲ್ಲಾರು ತಿರ್ಕೊಲ್ಪ.
ಈ ಮೆಲ್ಕ್ ಮೆಲ್ಕ್ ಅಪ್ಪಿ ಮೆಲ್ಕ್.
ಎಲ್ಲರಿಗೂ ಧನ್ಯವಾದಗಳು.